ನಗರ ಸಿ ಸಿ ಬಿ ತಂಡದ ವಿಶೇಷ ವಿಚಾರಣೆ ದಳದವರು ಈ ಬ್ಯಾಂಗ್ಳೂರ್ ಟ್ರ್ಯಾಕ್ ಕ್ಲಬ್ನಲ್ಲಿ ನಡೀತಾ ಇರ್ತಕ್ಕಂತಹ ರೇಸ್ ಪಂದ್ಯಾವಳಿಗಳೇನಿದ್ದಾವೆ ಅದರಲ್ಲಿ ಅವುಗಳ ಮೇಲೆ ಏನು ಬೆಟ್ಟಿಂಗನ್ನು ಅಧಿಕೃತವಾಗಿ ಆಡ್ತಾರೆ, ಅದರ ಜೊತೆಗೆ ಈ ರೀತಿ ಅನಧಿಕೃತವಾಗಿ ಬೆಟ್ಟಿಂಗನ್ನು ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಈ ಯಾವುದೇ ರಸೀದಿ ಅಥವಾ ಯಾವುದೇ ಅಫಿಷಿಯಲ್ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಟುಕೊಳ್ಳದೇ ನೇರವಾಗಿ ಹಣದ ರೂಪದಲ್ಲಿ ಕೆಲವು ಈ ರೀತಿ ಬೆಟ್ ಮಾಡ್ತಕ್ಕಂಥ ವ್ಯಕ್ತಿಗಳಿಂದ ಹಣವನ್ನು ಪಡೆದುಕೊಳ್ತಾ ಇರ್ತಕ್ಕಂಥದ್ದು ಕಂಡುಬಂದಿದ್ದರಿಂದ ಇದು ಕಾನೂನಿನ ದೃಷ್ಟಿಯಲ್ಲಿ ಅಪರಾಧ ಆಗೋದರಿಂದ ಈ ಎಲ್ಲ ವ್ಯಕ್ತಿಗಳ ಮೇಲೆ ಈಗ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ ಆ ಒಂದು ರೇಸ್ ಇದರಲ್ಲಿ ದಾಳಿ ಮಾಡಿ ಅಲ್ಲಿ ಸುಮಾರು ಮೂರು ಲಕ್ಷ ನಲವತ್ತು ಮೂರು ಕೋಟಿ ನಲವತ್ತೈದು ಲಕ್ಷದಷ್ಟು ಈ ರೀತಿಯ ನಗದು ಹಣವನ್ನು ಆ ಒಂದು ಕೌಂಟರ್ಗಳಿಂದ ಈಗ ವಶಪಡಿಸಿಕೊಳ್ಳಲಾಗಿದೆ. ಮತ್ತು ಈ ಸುಮಾರು ಅರವತ್ತ ಆರು ವ್ಯಕ್ತಿಗಳನ್ನು ಠಾಣೆಗೆ ಕರೆಸಿ ಅವರ ವಿವರಗಳನ್ನೆಲ್ಲ ಪಡೆದುಕೊಂಡು ಅವರಿಗೆ ಫಾರ್ಟಿ ಒನ್ ಎ ನೋಟಿಸ್ನಲ್ಲಿ ಈಗ ಮುಂದಿನ ವಿಚಾರಣೆಗಳಿಗಾಗಿ ಕರೆಯಲಾಗಿದೆ. ಇದು ಒಂದು ಬೃಹತ್ ದೊಡ್ಡ ಮೊತ್ತದ ಒಂದು ಹಣ ಆಗಿದ್ದು, ಈ ರೀತಿ ಅನಧಿಕೃತವಾಗಿ, ಅಕ್ರಮವಾಗಿ ಮತ್ತು ಕಾನೂನು ಬಾಹಿರವಾಗಿ ಏನು ಈ ಒಂದು ಬೆಟ್ಟಿಂಗ್ ಬಿಸ್ನೆಸ್ಸನ್ನು ಅಥವಾ ದಂಧೆಯನ್ನು ನಡೆಸ್ತಾ ಇದ್ದರು ಅವರುಗಳ ಮೇಲೆ ನಾವು ಈಗ ಪ್ರಕರಣ ದಾಖಲಿಸಿ ತನಿಖೆಯನ್ನು ಕೈಗೊಳ್ತೇವೆ. ಜೊತೆಗೆ ಇದರಲ್ಲಿ ಬೇರೆ ಏನು ಆಯಾಮಗಳಿದ್ದಾವೆ ಮತ್ತು ಬೇರೆ ಯಾರು ಈ ರೀತಿ ಅನಧಿಕೃತವಾಗಿ ಬೆಟ್ಟಿಂಗನ್ನು ಮಾಡ್ತಾಯಿದ್ರು ಮತ್ತು ಇದರ ಲಾಭವನ್ನು ಯಾರು ಪಡೆದುಕೊಳ್ತಾಯಿದ್ರು, ಜೊತೆಗೆ ಮತ್ತು ಬಹುಮುಖ್ಯವಾಗಿ ಈ ರೀತಿ ಮಾಡೋದ್ರಿಂದ ಸರ್ಕಾರಕ್ಕೆ ಸಾಕಷ್ಟು ಮೊತ್ತದ ಒಂದು tax, G S T tax ಏನಿದೆ ಅದು ಕೂಡ ಇದರಲ್ಲಿ ನಷ್ಟ ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಸುಮಾರು ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಕಟ್ಟಬೇಕಾಗ್ತದೆ ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೆ, ಅದು ಕೂಡ ಆಗದೇ ಇರೋದು. ಇವನ್ನೆಲ್ಲ ಅಂಶಗಳನ್ನು ಗಮನಿಸಿ ಮುಂದಿನ ತನಿಖೆಯನ್ನು ನಮ್ಮ ಸಿ ಸಿ ಬಿ ತಂಡದವರು ಮಾಡ್ತಾರೆ.
ಸರ್, ಈ ಮೂರು ಕೋಟಿ ಏನಿದೆ ಅದು ಅಂದರೆ ಲೈಕ್ ಬೇರೆ ರೀತಿಯಲ್ಲಿ ತಂದಿದ್ರಾ ಅಥವಾ ಅದು ಕಂಪ್ಲೀಟ್ಲಿ ಅಕ್ರಮ ಹಣನ? ಇದಕ್ಕೇನಾದ್ರು ಡಾಕ್ಯುಮೆಂಟ್ಸ್ಗಳಿದೆಯಾ? ಅದ್ರ ಬಗ್ಗೆ ಏನಾದ್ರು?
ಅದು ಈಗ ಆಯಾ ವ್ಯಕ್ತಿಗಳು ಯಾರು ಅಲ್ಲಿ ಇದನ್ನು ಇಟ್ಕೊಂಡಿದ್ರು ಅವರನ್ನು ನಾವು ಕೇಳಬೇಕಾಗ್ತದೆ. ಪೂರಕ ತನಿಖೆಯಲ್ಲಿ ಎಲ್ಲ ಅಂಶಗಳು ಬರ್ತವೆ.
ಸರ್, ಮಾಸಿಕವಾಗಿ ಎಷ್ಟು ನಷ್ಟ ಆಗ್ತಿತ್ತು ಸರ್ ಸರ್ಕಾರಕ್ಕೆ?
ಅನಧಿಕೃತ ವ್ಯಕ್ತಿಗಳು ಇದರಲ್ಲಿ ಇದು ಮಾಡ್ತಾರೆ ಸರ್.
ಜಿ ಎಸ್ ಟಿ ಸರ್ಕಾರದ ನಷ್ಟ ಅಂದ್ರೆ ಒಂದು ಅಂದಾಜು ಒಂದು ಒಂದು ಮಾಸಿಕವಾಗಿ ಎಷ್ಟು ನಷ್ಟ ಆಗ್ತಿತ್ತು ಖಜಾನೆಗೆ?
ಜಿ ಎಸ್ ಟಿ ಸರ್ಕಾರದ ನಷ್ಟ ಎಷ್ಟಾಗ್ತದೆ ಒಂದು ತಿಂಗಳಿಗೆ?
ಅದು ಈಗ ನಾವು ಹೇಳಲಿಕ್ಕಾಗೋದಿಲ್ಲ, ಊಹಾಪೋಹದ ಮೇಲೆ ನಾವು ಮಾತಾಡಲಿಕ್ಕಾಗೋದಿಲ್ಲ.
ಹಾಂ ಸರ್.
ಬಟ್ ನಿನ್ನೆಯ ಟ್ರಾನ್ಸಾಕ್ಷನನ್ನು ನೋಡೋದಾದರೆ ಮೂರುವರೆ ಕೋಟಿ ನಮಗೆ ಸಿಕ್ಕಿದೆ. Twenty eight percent G S T ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ. So that you can calculate based on that one.
Sir, ಈಗ ಅನಧಿಕೃತ ವ್ಯಕ್ತಿಗಳು ಕೂಡ ಅಲ್ಲಿ ಬೆಟ್ಟಿಂಗ್ ನಡೆಸ್ತಾ ಇದ್ರು ಅಂತೇಳಿ.
ಆ ರೀತಿಯ ಮಾಹಿತಿಗಳಿದ್ದಾವೆ. ಅನಧಿಕೃತವಾದಂಥ ವ್ಯಕ್ತಿಗಳು ಬೆಟ್ಟಿಂಗನ್ನು ನಡೆಸ್ತಾ ಇದ್ದರು ಮತ್ತು ಕೆಲವು ರೌಡಿ ವ್ಯಕ್ತಿಗಳ ಒಂದು ಸಪೋರ್ಟು ಅಥವಾ ಬೆಂಬಲ ಅಥವಾ ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದರು ಅಂತಕ್ಕಂಥದ್ದು, ಆ ರೀತಿಯ ಬೇರೆ ಬೇರೆ ಮಾಹಿತಿಗಳಿದ್ದಾವೆ. ಬಟ್ ಮಾಹಿತಿಗಳ ಆಧಾರದ ಮೇಲೆ ನಾವು ಇದು ಮಾಡಲಿಕ್ಕಾಗೋದಿಲ್ಲ. ಸಾಕ್ಷಿ ಆಧಾರಗಳ ಆಧಾರದ ಮೇಲೆ ನಾವು ಮುಂದಿನ ತನಿಖೆಯನ್ನು ಕೈಗೊಳ್ತೇವೆ.